ಹಲೋ ಗೈಸ್, ನಮ್ಮ RCBಯ ಮುಂದಿನ ಪಂದ್ಯ ಇರೋದು ರಾಜಸ್ಥಾನ ರಾಯಲ್ಸ್ ವಿರುದ್ಧ. ಈ ಒಂದು ಪಂದ್ಯಕ್ಕೆ RCB ಬಲಿಷ್ಠ PLAYING 11 ಕೂಡ ಈಗ ಪ್ರಕಟ ಆಗಿದೆ. ತಂಡದಲ್ಲಿ ಆಯಿತು 3 ದೊಡ್ಡ ಬದಲಾವಣೆ. ಯಾವೆಲ್ಲ ಬದಲಾವಣೆ ಆಗಲಿದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB RR ವಿರುದ್ಧ ಆದರೂ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು RCB ಆಡಿರುವ 4 ಪಂದ್ಯದಲ್ಲಿ ಕೇವಲ 1 ಗೆದ್ದಿದೆ, ಇನ್ನು 3 ಸೋತಿದೆ. ಅದರಲ್ಲೂ ಬ್ಯಾಕ್ ಟು ಬ್ಯಾಕ್ 2 ಸೋಲು ಅಂತ ಹೇಳ್ಬೋದು. ಇನ್ನು LSG ವಿರುದ್ಧ ಕೂಡ ಕಳೆದ ಪಂದ್ಯದಲ್ಲಿ ನಾವು ಸೋತ್ವಿ. ಬಟ್ ಈ ಒಂದು ಪಂದ್ಯ ನಮಗೆ ಗೆಲ್ಲಲೇಬೇಕು. ಇನ್ನು ಗೆಲ್ಲಬೇಕಾದ್ರೆ ಈ ಒಂದು 3 ಬದಲಾವಣೆ ನಮ್ಮ ತಂಡದಲ್ಲಿ ಆಗಬೇಕು. ಯಾವೆಲ್ಲ ಬದಲಾವಣೆ ಅಂತ ಹೇಳೋದಾದರೆ, ಮೊದಲಿಗೆ ನಮ್ಮ ತಂಡದಲ್ಲಿ ಕ್ಯಾಮರನ್ ಗ್ರೀನ್ ಅವರ ಬದಲಿಗೆ ಈಗ Will jacks ಅವರಿಗೆ ಅವಕಾಶ ಕೊಡಬೇಕು. ಬಟ್ ಈ ಒಂದು ಬೆಂಕಿ ಆಟಗಾರ ಇದೀಗ ಹಲವಾರು ಪಂದ್ಯಗಳಲ್ಲಿ ಅಬ್ಬರಿಸಿದ್ದಾರೆ. ಬಟ್ ಲೀಗ್ನಲ್ಲಿ ಕೂಡ ಈ ಆಟಗಾರ ಅದ್ಭುತ ಪ್ರದರ್ಶನ ಕೊಟ್ಟಿದ್ರು. ಆದರೆ RCB ತಂಡ ಇವರನ್ನು ಇನ್ನೂ ಒಂದು ಪಂದ್ಯ ಕೂಡ ಆಡಿಸಲ್ಲ. ಬಟ್ ಕ್ಯಾಮರನ್ ಗ್ರೀನ್ ಅವರಿಗೆ 17 ಕೋಟಿ ಕೊಟ್ಟು ನಾವು ಆಡಿಸಿದ್ವಿ. ಬಟ್ ಯಾವುದೇ ಪ್ರಯೋಜನ ಆಗ್ತಿಲ್ಲ. ಅಂದರೆ ಈಗ ಮತ್ತೊಂದು ಬದಲಾವಣೆ ಏನಪ್ಪ ಅಂದರೆ, ರಿಸ್ ಟೋಪ್ಲಿ ಅವರ ಜಾಗಕ್ಕೆ ಲುಕ್ಕಿ ಫರ್ಗೂಸನ್ ಅವರು ಎಂಟ್ರಿ ಕೊಡಬೇಕು. ಲುಕ್ಕಿ ಫರ್ಗೂಸನ್ ನ್ಯೂಜಿಲೆಂಡ್ ತಂಡದ ಫಾಸ್ಟ್ ಬೌಲರ್. ಇನ್ನು ಬಾಲಿಂಗ್ನಲ್ಲಿ ಅದ್ಭುತವಾಗಿ ಪ್ರದರ್ಶನ ಕೊಡ್ತಾರೆ. ಈಗ ಕ್ರಿಸ್ ಟೋಪ್ಲಿಗೆ ಕೂಡ ಅವಕಾಶ ಕೊಟ್ಟದ್ದು. ಇವರು ಕೂಡ ದುಬಾರಿ ಸ್ಪೆಲ್ ಮಾಡಿ ನಮ್ಮ RCB ತಂಡ ಸೋಲ್ತು. ಹೀಗಾಗಿ ರಿಸ್ ಟೋಪ್ಲಿ ಅವರ ಜಾಗಕ್ಕೆ ಮತ್ತೊಂದು ಬದಲಾವಣೆ ಅಂದರೆ ಲುಕ್ಕಿ ಫರ್ಗೂಸನ್ ಬರಬೇಕು. ಮೂರನೇ ಬದಲಾವಣೆ ಏನಪ್ಪ ಅಂದರೆ, ಅನುಜ್ ರಾವತ್ ಅವರ ಜಾಗಕ್ಕೆ ಕನ್ನಡಿಗ ಮನೋಜ್ ಬಾಂಡಜಿ ಅವರಿಗೆ ಅವಕಾಶ ಕೊಡಬೇಕು. ಮನೋಜ್ ಬಾಂಡಜೆ ಕರ್ನಾಟಕದ ಸ್ಟಾರ್ ಆಟಗಾರ. ಹೀಗಾಗಿ ಇವರು ಬಾಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಕೂಡ ಮಾಡ್ತಾರೆ. ಹೀಗಾಗಿ ಈ ಒಂದು 3 ಬದಲಾವಣೆ ನಮ್ಮ ತಂಡದಲ್ಲಿ ಆಗಲೇಬೇಕು. ಇಲ್ಲಾಂದರೆ ಮತ್ತೊಂದು ಪಂದ್ಯ ಸೋಲುವುದರಲ್ಲಿ ಅನುಮಾನವಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.